ಸಿನಿಮಾದಲ್ಲಿ ಆರು ಸಾಂಗ್ಸ್ ಇದೆ. ಆಮೇಲೆ ಒಂದು ಹದಿಮೂರು ಬಿಟ್ ಸಾಂಗ್ ಇರುತ್ತೆ ಸರ್. ಅಂದರೆ ಟೋಟಲ್ ಮ್ಯೂಸಿಕಲಿ ಸಿನಿಮಾ ಇಡೀ ಕರ್ನಾಟಕ ಪೂರ್ತಿ ಆಲ್ಮೋಸ್ಟ್ ಶೂಟ್ ಮಾಡಿದ್ದೀವಿ. ಆ, ಆ, ಮಂಡ್ಯ, ಮೈಸೂರು, ಕೊಳ್ಳೇಗಾಲ, ಆ, ಗದಗ, ಮೇಲ್ಕೋಟೆ, ಶಿವಮೊಗ್ಗ, ಭದ್ರಾವತಿ, ಈ ಥರ ತುಂಬ. ಆಮೇಲೆ ಬೆಂಗಳೂರು, ಆಮೇಲೆ ಈ ಕಡೆ ಏರ್ಪೋರ್ಟ್ ಪಕ್ಕದಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ತುಂಬ ಲೊಕೇಶನ್ ಶೂಟ್ ಮಾಡಿದ್ದೀವಿ. ಕತೆ ಬಂದು ತುಂಬ ವರ್ಷದ ಸುಮ್ಮನೆ ಒಂದು ಲೈನ್ ನನಗೆ ಹೊಳಿತು ಸರ್. ಅಂದರೆ ನಾನು ಒಂದು ಟೆಂತೇನ ಓದೋ ಟೈಮಲ್ಲಿ ಸುಮ್ಮನೆ ಒಂದು ಲೈನ್ ಮಾಡ್ಕೊಂಡಿದ್ದೆ. ನಾವು ಇಂಡಸ್ಟ್ರಿ ಬರಬೇಕು ಅಂತ ಮೈಂಡಲ್ಲಿ ಇರಲಿಲ್ಲ. ಅದು ಬಂದಾದ್ಮೇಲೆ ನಮ್ಮ ಟೀಮೆಲ್ಲ ಕುತ್ಕೊಂಡು ಸಿನಿಮಾ ಮಾಡಬೇಕು, ಪ್ರೊಡ್ಯೂಸರ್ಗೆ ಇದು ಮಾಡಬೇಕು ಅಂತ ಹೇಳಿದಾಗ ಈ ಥರ ಹೇಳಿದೆ, ಈ ಥರ ಒಂದು ಲೈನ್ ಇದೆ ಈ ಥರ ಅಂತ ಹೇಳಿದಾಗ ಅವರೆಲ್ಲ ಡೆವಲಪ್ ಮಾಡಿ ಅದು ಬರ್ದಾಗ ಬೇರೆ ಥರ ಸ್ಕ್ರಿಪ್ಟು ಅವರೆಲ್ಲ ಸೇರಿಕೊಂಡು ಈ ಹಂತಕ್ಕೆ ತಂದಿದ್ದಾರೆ. ನಾನು ಯಾವತ್ತೂ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಆಡಿಯನ್ಸ್ಗೆ ತುಂಬ ತೃಪ್ತಿ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಯಾವುದ್ರಲ್ಲೂ ಪ್ರೊಡ್ಯೂಸರ್ ಕೂಡ ರಾಜಿ ಆಗದಿರ ತುಂಬ ನಮ್ಗೆ ಏನು ಬೇಕು ಎಲ್ಲ ಕೊಟ್ಟಿದ್ದಾರೆ. ಸೌಂಡ್ ಡಿಸೈನ್ ಆಗಿರ್ಬೋದು, ಮ್ಯೂಸಿಕಲಿ, ಆಮೇಲೆ ವಿಜುವಲ್ಸ್ ವೈಸು ಹಾಲೇಶ್ವರ್ ಮಾಡಿರೋ ಇದಾಗಲಿ, ಪ್ರತಿಯೊಂದೂ ತುಂಬ ಚೆನ್ನಾಗಿರುತ್ತೆ. ಕೃಷ್ಣ ಸರ್ ಎಡಿಟಿಂಗ್ ತುಂಬ ಚೆನ್ನಾಗಿರುತ್ತೆ. ಸಿನಿಮಾ ತುಂಬ ಚೆನ್ನಾಗಿರುತ್ತೆ. ಅದು ನೀವೇ ಜನರಿಗೆ ತಲುಪಿಸ್ಬೇಕು, ದಯವಿಟ್ಟು ನೀವು ನೋಡಿ ಹೇಳ್ಬೇಕು ಸರ್. ಆ ಸಿನಿಮಾದಲ್ಲಿ ಅಂದರೆ ನೈಂಟಿ ಸ್ಟೋರಿನೇ ಹೇಳ್ತಾ ಇದೀವಿ ಸರ್. ಅಂದರೆ ಇವಾಗಿನ ಜನ್ರೇಷನ್ ಬರುತ್ತೆ, ನೈಂಟೀಸ್ ಜನ್ರೇಷನ್ ಬರುತ್ತೆ. ಇವಾಗಿಂದು ಇಲ್ಲಿವರೆಗೂ ಒಬ್ಬ ನೈಂಟಿ ಜನ್ರೇಷನ್ ಮೆಮೊರೇಬಲ್ ಇರ್ತಾನೆ. ಅವ್ನು ಯಾಕೆ ಮೆಮೊರಿಯಲ್ ಇರ್ತಾನೆ ಅನ್ನೋದೇ ಟೋಟಲ್ ಸಿನಿಮಾ ಸುತ್ತ ಸುತ್ತದೆ ಸರ್. ಇಲ್ಲ, ಲವ್ ಸಿನಿಮಾ ಲವ್ ಸಿನಿಮಾ ನಿಮಗೆ ಟ್ರೀಟ್ಮೆಂಟ್ ಬಂದು ಆ್ಯಕ್ಷನ್ ಸಿನಿಮಾ ಥರ ಇರುತ್ತೆ. ಅಂದರೆ ಅಲ್ಲಿ ಫೀಲಿಂಗ್ಸ್ ಇದ್ರೂ ನಿಮಗೆ ಡೆಪ್ತ್, ಅಂದರೆ ಒಂದು ಆ್ಯಕ್ಷನ್ ಸಿನಿಮಾ ನೋಡ್ತಾ ಇದ್ದಾಗ ಹೆಂಗಿರುತ್ತೆ ಆ ಸೌಂಡ್ಸ್ ಆಗಲಿ, ವಿಜುವಲ್ಸ್ ಆಗಲಿ, ಆಮೇಲೆ ನೇಚರ್ ತುಂಬ ಆ್ಯಡ್ ಮಾಡಿದ್ದೀವಿ. ಪ್ರತಿ ಕಡೆನೂ ಗಾಳಿ, ಗುಡುಗು, ಮಿಂಚು, ಆಮೇಲೆ ಡೆಸ್ಟು, ಅಂದರೆ ಪ್ರತಿಯೊಂದು ಇರುತ್ತೆ. ಆದರೆ ಲವ್ ಫೀಲಿಂಗ್ಸಲ್ಲೂ ಕೂಡ ಅದು ನೇಚರ್ ಆ್ಯಡ್ ಮಾಡ್ಕೊಂಡು ಮಾಡಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಲವ್ ಸಿನಿಮಾ ಆದರೂ ನಿಮಗೆ ಆ್ಯಕ್ಷನ್ ಸಿನಿಮಾ ನೋಡೋಷ್ಟು ಫೀಲ್ ಆಗುತ್ತೆ. ಅದೇ ಸರ್, ಇದು ಫಸ್ಟ್ ಮೇಜರ್ ಬಂದು ನಾವು ಅಂದರೆ ಬಸ್ ಸ್ಟಾಪ್ ಸೀನ್ಸು ಇದೆಲ್ಲದನ್ನು ಭದ್ರಾವತಿ ಪೇಪರ್ ಟೌನಲ್ಲಿ ಮಾಡಿದ್ವಿ ಸರ್. ಅದು ನಮ್ಮ ಕ್ಯಾಮ್ರಾಮನ್ ಸರ್ ನೋಡ್ಬಿಟ್ಟು ಒಂದ್ಸಲಿ ಫೋನ್ ಮಾಡಿದ್ರು ಚೆನ್ನಾಗಿದೆ ಅಂತ ಎಲ್ಲ ಹೋಗಿ ಅಲ್ಲಿ ಮಾಡಿದ್ವಿ. ಆ ಹೀರೋಯಿನ್ ಮನೆ ಬಂದು ಇದರಲ್ಲಿ ಗದಗ್ ಮಾಡಿದ್ದೀವಿ. ಆಮೇಲೆ ಕೊಳ್ಳೇಗಾಲ, ಆಮೇಲೆ ಇದು ಮೇಲ್ಕೋಟೆ, ಜಾಸ್ತಿ ಬಂದು ನಾವು ಶ್ರೀರಂಗಪಟ್ಟಣ ಸುತ್ತ ತುಂಬ ವರ್ಕ್ ಮಾಡಿದ್ದೀವಿ ಸರ್. ಇವು ನಾವು ಶುರು ಮಾಡಿದ ಲವ್ ಜನರು ಅದು ಎಲ್ಲ ಹತ್ರ ಮಾತಾಡ್ಬೇಕಾದ್ರೆ ನಾವು ಮಾಡಬೇಕು ಅಂತ ಶುರು ಮಾಡಿದಲ್ಲ, ಅಂದರೆ ಮಾಡ್ತಾ ಮಾಡ್ತಾ ಎಲ್ಲರೂ ಹೇಳೋಕೆ ಶುರು ಮಾಡಿದ್ರು, ಇಲ್ಲ ಇದು ಬೇರೆ ಕಡೆ ತೊಗೊಂಡೋಗಿ. ಒಬ್ರು ಹೇಳಿದ್ರು ತಮಿಳ್ ಸ್ಟ್ರಕ್ಚರಲ್ಲಿದೆ, ಆಮೇಲೆ ಒಬ್ರು ತೆಲುಗು ಸ್ಟ್ರಕ್ಚರಲ್ಲಿದೆ, ಈ ಥರ ಹೇಳ್ತಾ ಹೇಳ್ತಾ ಅದು ಆಗ್ತಾ ಹೋಯ್ತು ಸರ್. ಅದು ಎಲ್ಲರೂ ಸಪೋರ್ಟ್ ಮಾಡ್ತಾ ಮಾಡ್ತಾ ಪ್ರೊಡ್ಯೂಸರ್ ಕೂಡ ಆಯ್ತು ಮಾಡೋಣ ಅಂತ ಹೇಳಿದ್ರು. ನಾವು ಹಂಗೆ ಇದು ಮಾಡಿ ಶುರು ಮಾಡಿದಾಗ ನಾಲ್ಕು ಐದು ಮಾಡಬೇಕು ಅಂತ ನಮ್ಮ ಮೈಂಡಲ್ಲಿ ಇರಲಿಲ್ಲ ಸರ್. ಅದು ನಡೀತಾ ನಡೀತಾ ಆಯ್ತು ಸರ್. ಅದೇ ಪ್ರೊಡ್ಯೂಸರ್ ಡಿಸ್ಟ್ರಿಬ್ಯೂಟರ್ ಮಾತಾಡ್ತಾ ಇದ್ದಾರೆ ಸರ್. ಒನ್ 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 ಮಂತಲ್ಲಿ ಆಲ್ಮೋಸ್ಟ್ ಪ್ಲ್ಯಾನ್ ನಡೀತಾ ಇದೆ ಸರ್.
ಹಾಂ, ಒಟ್ಟಿಗೆ ಅಂತ ನಡೀತಾ ಇದೆ. ಇಲ್ಲಿ ಒಟ್ಟಿಗೆ ಇಲ್ಲಾಂದ್ರೆ ಒಂದು ವೀಕ್ ಆ ಕಡೆ ಈ ಕಡೆ ರಿಲೀಸ್ ಆಗುತ್ತೆ ಸರ್. ಅಂದ್ರೆ ಒಟ್ಟಿಗೆ ಮಾಡಬೇಕು ಅಂದರೆ ಫೈಟ್ ನಡೀತಾ ಇದೆ, ನೋಡ್ಬೇಕು sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.